ಪಟ್ಟಣದ ಶ್ರೀ ದೇವಿ ಮೈದಾನದ ಗಜಾನನೋತ್ಸವ ಸಮಿತಿ ವತಿಯಿಂದ ಪ್ರತಿಷ್ಠಾಪಿಸಿದ ಗದ್ದುಗೆಯಲ್ಲಿ ಬೆಳ್ಳಿ ಪ್ರಭಾವಳಿಗಳ ಅಲಂಕಾರದೊಂದಿಗೆ ಗಣಪತಿ ಶೋಭಿಸುತ್ತಿದ್ದಾನೆ. ದೇವಿ ಮೈದಾನ ಉತ್ಸವ ಸಮಿತಿ ವತಿಯಿಂದ ನಲವತ್ಮೂರನೇ ವರ್ಷದ ಗಣೇಶೋತ್ಸವ ಈ ಬಾರಿ ನಡೆಯುತ್ತಿದೆ. ಧಾರ್ಮಿಕ ಕಾರ್ಯಕ್ರಮಗಳ ಜೊತೆಗೆ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಆಗಸ್ಟ್ ಮೂವತ್ತು ಶನಿವಾರ ಸಂಜೆ ಆರಕ್ಕೆ ಪ್ರಣತಿ ಆಚಾರಿ, ಪ್ರಣತಿ ಹೆಗಡೆ ಜುಂಜನ್ಬೈಲ್, ಸೃಜನಾ ಪಿಬಿ ಅವರಿಂದ ಭರತನಾಟ್ಯ ಕಾರ್ಯಕ್ರಮ. ಆಗಸ್ಟ್ ಮೂವತ್ತೊಂದು ರವಿವಾರ ಸಂಜೆ ಆರಕ್ಕೆ ಯಕ್ಷ ಸಂಸ್ಕೃತಿ ಪರಿವಾರ ಹಸರಪಾಲ್ ಇವರಿಂದ ಕೃಷ್ಣ ಸಂಧಾನ ಯಕ್ಷಗಾನ ತಾಳಮದ್ದಲೆ ನಡೆಯಲಿದೆ. ಸೆಪ್ಟೆಂಬರ್ ಒಂದು ಸೋಮವಾರ ಸಂಜೆ ಆರಕ್ಕೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸವಣಗೇರಿ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ಮುಕ್ತ ಅಭಿನಯ ಗೀತೆ ಸ್ಪರ್ಧೆ, ಚರ್ಮವೇಷ ಸ್ಪರ್ಧೆ. ಸೆಪ್ಟೆಂಬರ್ ಎರಡು ಮಂಗಳವಾರ ಸಂಜೆ ಆರಕ್ಕೆ ಸದಾಶಿವ್ ಭಟ್ ಮಲವಳ್ಳಿ ತಂಡದಿಂದ ದಕ್ಷ ಯಜ್ಞ ಯಕ್ಷಗಾನ ಪ್ರದರ್ಶನ ನಡೆಯಲಿದೆ. ಸೆಪ್ಟೆಂಬರ್ ಮೂರು ಬುಧವಾರ ಸಂಜೆ ಆರಕ್ಕೆ ವಿಶ್ವೇಶ್ವರ ಹೆಬ್ಬಾರ್ ಹಾಲೇಪಾಲ್ ಅವರ ಸಂಯೋಜನೆಯಲ್ಲಿ ಪ್ರಸಿದ್ಧ ಕಲಾವಿದರಿಂದ ಯಕ್ಷಗಾನ ವೈಭವ ನಡೆಯಲಿದೆ. ಸೆಪ್ಟೆಂಬರ್ ನಾಲ್ಕು ಗುರುವಾರ ಸಂಜೆ ಆರಕ್ಕೆ ಶ್ರೀನಿಧಿ ಯಕ್ಷಬಳಗ ಉಪಳೇಶ್ವರ್ ಇವರಿಂದ ಜಾಂಬವತಿ ಕಲ್ಯಾಣ ಯಕ್ಷಗಾನ ಪ್ರದರ್ಶನವಿದೆ. ಪ್ರತಿದಿನ ಶ್ರೀದೇವರ ಸಮ್ಮುಖದಲ್ಲಿ ಭಜನಾ ಸೇವೆಗೆ ಅವಕಾಶವಿದೆ. ಪ್ರತಿನಿತ್ಯ ಅನ್ನ ಸಂತರ್ಪಣೆ ನಡೆಯುತ್ತಿದೆ ಎಂದು ಸಮಿತಿಯ ಅಧ್ಯಕ್ಷ ಗಣೇಶ್ ಪತ್ತಾರ್, ಪ್ರಧಾನ ಕಾರ್ಯದರ್ಶಿ ಸಂಜೀವ್ ಕುಮಾರ್ ಹೊಸ್ಕೇರಿ ತಿಳಿಸಿದ್ದಾರೆ. Bureau report U K nineteen news.